ಅಂತ ಯೋಗ್ಯವೋ ಇಲ್ಲದ ವಸ್ತುಗಳನ್ನು ಬಳಸಿ ವ್ಯಾಪಾರ ಮಾಡ್ತಾ ಇರುವಂತ ಆ ಒಂದು ಅಂಗಡಿಯ ಮಾಲೀಕರ ಮೇಲೆ ಕ್ರಮ ಏನು? ಆ ಡೆಂಗು ಜ್ವರ ಬಂದು ಇಡೀ ರಾಜ್ಯಾದ್ಯಂತ ಜನ ಸಾಯ್ತಾ ಇರುವಂತ ಈ ಸಂದರ್ಭದಲ್ಲಿ ಜಿಲ್ಲಾ ಜಿಲ್ಲಾಡಳಿತ ಮತ್ತು ನಗರಸಭೆ ಪಾರದರ್ಶಕವಾದಂತ ಆಡಳಿತವನ್ನ ಮತ್ತು ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಇದು ಕನ್ನಡ ಸೇನೆ ಆಗ್ರಹ ಮಾಡಿ ಇಡೀ ನಮ್ಮ ಕನ್ನಡ ಸೇನೆ ಎಲ್ಲ ಪ್ರಮುಖ ಪದಾಧಿಕಾರಿಗಳು ಬಂದು ಅವ್ರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾದಂತ ಈ ಒಂದು ಮನವಿಗೆ ಸ್ಪಂದಿಸಬೇಕಾಗಿದೆ. ಒಂದು ವೇಳೆ ಹದಿನೈದು ದಿನದ ಗಡುವನ್ನ ನಾವು ಕೊಟ್ಟಿದ್ದೇವೆ. ಹದಿನೈದು ದಿನದ ಗಡುವಲ್ಲಿ ನಾಮಫಲಕಗಳು ಆ ವ್ಯಾಪಾರಸ್ಥರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಯಾರು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ನಗರಸಭೆ ಮುಂದೆ ನಿರಂತರವಾದ ಹೋರಾಟವನ್ನ ಮಾಡಲು ಕನ್ನಡ ಸೇನೆ ಕರ್ನಾಟಕ ನಿರ್ಧಾರ ಮಾಡಿದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡುತ್ತಾ ಮಂಡ್ಯ ನಗರಸಭೆ ಕಮಿಷನರ್ಗೆ ನಾವು ಮನವಿ ಕೊಡ್ತಾ ಇದ್ದೀವಿ.
ಹಾ, ಬಂದೆ ಬಂದೆ ಬಂದೆ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನೀನು ಬಾರ ಬಾರ ನೀನು.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಆ, ಹೋಗ್ರಿ.